ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಯಾಕಂದರೆ ಮತ್ತೆ ನನ್ನ ಮಕ್ಕಳನ್ನ ನೋಡ್ಕೋಬೇಕಾಯ್ತು, ತುಂಬ ವಿಪರೀತ ಕೆಲಸ ಇತ್ತು. ಸೊ ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ ವ್ಲಾಗ್ಸ್ನ ಹಾಕೋಕ್ಕೆ. ಸೊ ಇದು ಆಲ್ರೆಡಿ ನಾನು ಅಮಾವಾಸ್ಯೆ ದಿನ ಶೂಟ್ ಮಾಡಿರೋ ಅಂಥ ವ್ಲಾಗ್ ಇದು. ಇವತ್ತು ಜುಲೈ ಫಿಫ್ಟೀನ್ತ್, ಇವತ್ತು ಇವತ್ತು ವ್ಲಾಗ್ನ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಅಮಾವಾಸ್ಯೆ ದಿನ ಹೂವು ಎಲ್ಲ ಇರಲಿಲ್ಲ, ಸೊ ಅದಕ್ಕೆ ಹೂವು ಮತ್ತು ತುಳಸಿ ತೊಗೊಬರೋಣ ಅಂತ ಹೋಗ್ತಾಯಿದ್ದೀನಿ. ಸೊ ನನಗೆ ಮತ್ತು ಅನು ಅಕ್ಕಗೆ. ಸೊ ಅನು ಅಕ್ಕ ಅವ್ರ ಬೈಕಲ್ಲೇ ಹೋಗ್ತಾಯಿದ್ದೀನಿ. ಇನ್ನು ಬೈಕು ನಂದು ಬಂದಿಲ್ಲ, ಆದಷ್ಟು ಬೇಗ ಬಂದರೆ ಬರುತ್ತೆ, ನೆಕ್ಸ್ಟ್ ಮಂತ್ ಬರುತ್ತೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅಮಾವಾಸ್ಯೆ ಪೂಜೆ ಹೀಗಿತ್ತು, ಈ ಥರ ಮಾಡಿದ್ದೆ ನಾನು. ಸೊ ಅಮಾವಾಸ್ಯೆ ಎಲ್ಲ ಹೇಗಿತ್ತು ಮತ್ತು ಆಷಾಢದ ಪೂಜೆ ಕೂಡ ಮಾಡಿದ್ದೀನಿ, ಆ ವ್ಲಾಗ್ ಕೂಡ ನೆಕ್ಸ್ಟ್ ಬರುತ್ತೆ. ಸೊ ತುಂಬ ವ್ಲಾಗ್ಸ್ ಇದೆ, ಬಟ್ ವಾಯ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ತುಂಬ ನನ್ನ ಮಕ್ಕಳು ಈ ಈ ನಡುವೆ ತುಂಬ ಅತೀಟೆ ಆಗಿದ್ದಾರೆ, ಅವ್ರನ್ನೇ ನೋಡ್ಕೋಬೇಕಾಗುತ್ತೆ. ಫಿಫ್ಟೀನ್ತ್ ನನ್ನ ಮತ್ತೆ ನನ್ನ ಮಗಳಿಗೆ ಹುಷಾರಿಲ್ಲ. ಸೊ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ವೆದರ್ ತುಂಬ ವಿಪರೀತ ಮೋಸ ಆಗಿಬಿಟ್ಟಿದೆ ಅಷ್ಟೊಂದು. ಸೊ ಅವತ್ತಿನ ದಿನ ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿತ್ತು, ಬಟ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಸೊ ನನ್ನ ಮಕ್ಕಳು ಅವರು ಇನ್ನೂ ಬೆಳೆಯೋವರೆಗೂ ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ಮತ್ತು ಏನು ವ್ಲಾಗ್ಸು ಕೂಡ ಅಷ್ಟೊಂದು ಪೋಸ್ಟ್ ಮಾಡೋಕ್ಕಾಗಲ್ಲ. ಹೋಪ್ ಸೊ ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಸ್ನ ಪೋಸ್ಟ್ ಮಾಡೋಕ್ಕೆ.
ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸೊ ಫ್ರೈಡೇ ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸಿ ಸೊ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಸಮಿ ಆಯ್ ಮಾಡು. ಏನು ಮಾಡ್ತಾಯಿದ್ಯಾ?
ನಾನು
ಹ್ಞೂ ಆಟ ಆಡ್ತಾ ಇದೆಯಾ? ನೀನೇನು ಮಾಡ್ತಾ ಇದೆಯಾ? ಬಾಯ್ ಮಾಡು. ಬಾಯ್. ಸೊ ಇಬ್ಬರೂ ಆಟ ಆಡ್ಸ್ಕೊಂಡು ಕೂತಿದ್ದೀನಿ ಆಚೆ. ಸೊ ಅವಳು ಅವ್ರ ತಮ್ಮನ್ನ ಆಡಿಸ್ಕೊಂಡಿರ್ತಾಳೆ. ಸೊ ನನಗೇನು ಪ್ರಾಬ್ಲಮ್ ಇರಲ್ಲ ನೋಡ್ಕೊಳ್ಳೋದ್ರಲ್ಲಿ. ಈಗಿರೋ ಟೈಮಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಕೊತೀನಿ, ಇಲ್ಲಾಂದರೆ ನಮ್ಮತ್ತೆ ಕೆಚ್ ನಮ್ಮತ್ತೆ ಎತ್ಕೊಂಡಾಗ ಕಸ ಗುಡ್ಸಿ ಮನೆ ಒರೆಸ್ಕೊಂಡು ಪೂಜೆ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊತೀನಿ. ಈ ಥರ ಆಟ ಆಡ್ಸೋದವಳು, ಅವ್ರ ತಮ್ಮನ್ನೆಲ್ಲೂ ಬಿಡಲ್ಲ ಹಂಗೆ. ಕಚ್ಚ ಕಚ್ಚ ನಮ್ಮ ಮನೆ ಹತ್ರ ಜಾಸ್ತಿ ವಿಪರೀತ ಖರ್ಚಾಗೋಗಿದೆ. ಸಮಿ ಕರ್ಜಾಯ್ತು, ಹುಷಾರು.
ಸೊ ಇಲ್ಲಿ ನೈಟ್ ಅಂದರೆ ಇದು ಶುಕ್ರವಾರದ ವ್ಲಾಗ್ ಅಲ್ಲ ಇದು, ಸೊ ಹಂಗೆ ಸಂಡೇ ವ್ಲಾಗ್ ಅನಿಸುತ್ತೆ ಇದು. ಸೊ ನನಗೆ ಫಿಶ್ ತಿನ್ನಬೇಕು ಅಂತ ತುಂಬ ದಿನದಿಂದ ಆಸೆ ಆಗ್ತಾಯಿತ್ತು. ಇಲ್ಲಿ ಫಿಶ್ ತಗೊಬಂದಿದ್ರು ವಿವೇಕು, ಅಂದರೆ ಫಿಶ್ ಫ್ರೈ. ನನಗೆ ಅದು ಸಖತ್ ಇಷ್ಟ. ನನಗೆ ನನಗೆ ತಿನ್ನೋಕ್ಕೂ ಬರೋಲ್ಲ ಅದು, ಯಾಕಂದರೆ ಮುಳ್ಳು ಮುಳ್ಳಿರುತ್ತೆ, ಬಿಡ್ಸ್ಕೊಂಡು ತಿನ್ನಬೇಕು. ಸೊ ಅವರೇ ಬಿಡಿಸಿ ಎಲ್ಲ ನೀಟಾಗಿ ತಿನ್ನಿಸ್ತಾಯಿದ್ರು. ಸೊ ನಮ್ಮ ಅಮ್ಮ ಮನೇಲೂ ಅಷ್ಟೇ, ನಮ್ಮ ಅಪ್ಪನೇ ತಿನ್ನಿಸ್ತಾಯಿದ್ರು, ನಾವು ಯಾವತ್ತೂ ತಿಂತಾಯಿರಲಿಲ್ಲ. ನಾನು ನನ್ನ ತಂಗಿ ರೌಂಡಾಗಿ ಹಿಂಗೆ ಕುತ್ಕೊಬಿಟ್ಟಿದ್ರೆ ನಮ್ಮಪ್ಪ ಸೆಂಟ್ರಲ್ಲಿ ಕುತ್ಕೊಂಡು ಮೂವರೆಗೂ ತಿನ್ನಿಸ್ತಾಯಿದ್ರು ಆ ಥರ.
ಇಲ್ಲಿ ವಿವೇಕ್ ತಿನ್ನಿಸ್ತಾರೆ ನನಗೆ. ಸೊ ನನ್ನ ಮಗಳಿಗೂ ಇಷ್ಟ ಅಂದರೆ ಫಿಶ್ ಈ ಥರ ಫ್ರೈ ಎಲ್ಲ ಇಷ್ಟಪಡಲ್ಲ ಅವಳು, ಕಬಾಬ್ ತಿಂತಾಳೆ ಮತ್ತು ಚಿಕನ್ ಕಬಾಬ್ ತಿಂತಾಳೆ, ಇಷ್ಟನ್ನು ತಿಂತಾಳೆ. ಸೊ ಮುಂದೆ ವ್ಲಾಗ್ ಹಂಗೆ ನೋಡ್ಬೋದು ನೀವು. ನಾವು ಹೋಗೋ ತುಂಬ ತೀಟೆ ಆಗಿಬಿಟ್ಟಿದ್ದಾಳೆ, ಅದಂತೂ ಹಿಡಿಯೋಕ್ಕೆ ಆಗಲ್ಲ ನನ್ನ ಮಗಳನ್ನ. ಯ ಸುಬ್ಬುನ, ನನ್ನ ಲಾಸ್ಟ್ ಮಗನ ಮತ್ತು ಯಶುನ, ಇವ್ರ ಮೂವರನ್ನೂ ಹೆಂಗನ ಬ್ಯಾಲೆನ್ಸ್ ಮಾಡಿರ್ಬೋದು. ಬಟ್ ಧನ್ವಿತಾನಂತೂ ಬ್ಯಾಲೆನ್ಸ್ ಮಾಡೋಕ್ಕೆ ಆಯ್ತಲ್ಲ, ಯಾಕಂದರೆ ಅಷ್ಟು ಮುದ್ದಾಗಿ ಬೀಳಿಸ್ತಾ ಇದ್ದೀರಿ, ಏನು ಮಾಡೋದಂತಲೇ ಗೊತ್ತಾಗಲ್ಲ, ಅಷ್ಟು ತೀಟೆ ಆಗಿಬಿಟ್ಟಿದ್ದಾಳೆ. ಸೊ ಮುಂದೆ ಯಶುನ ಎಬ್ಬರ್ಸ್ಕೊ, ಅವನು ಯಶು ಬಂದು ಮಲಗಿದ್ದ, ಓದ್ಬಿಟ್ಟೆಲ್ಲ ಬಂದು ಮಲಗಿದ್ದ. ಸೊ ಯಶುನ ಎಬ್ಬರ್ಸ್ಕೊಬೋಗು, ಅವನಿಗೂ ಫಿಶ್ ಇಷ್ಟ. ಸೊ ಫಿಶ್ ತಿನ್ನಲಿ ಹೋಗಿ ಎಬ್ಬರ್ಸ್ಕೊಬಾ ಅಂತ ಕಳಿಸ್ತೀವಿ. ನೋಡಿ ಹೆಂಗೆ ಕಿರ್ಚ್ತಾಳೆ, ಅದು ಮುಂದೆ ವ್ಲಾಗ್ ಬರುತ್ತೆ, ನೀವು ನೋಡ್ಬೋದು. ಸೊ ಯಾರಿಗೆಲ್ಲ ಫಿಶ್ ಇಷ್ಟ ಅಂದರೆ ಫಿಶ್ಶು ತುಂಬ ಒಳ್ಳೆಯದು, ಐಗೆ, ಕಣ್ಣಿಗೆ ತುಂಬ ಒಳ್ಳೆಯದು, ಬ್ರೈನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನನಗೆ ಆವಾಗಿಂದನೂ ಫಿಶ್ ತಿಂದು ಅಭ್ಯಾಸ.
ಬಾರೋ ಫಿಶ್ ತಿನ್ನೋ, ಫಿಶ್ ಮೀನು ಅಲ್ಲ ಮೀನು. ಬಾರೋ.
ಹೌದಾ? ಬರೋ ಯಶು.
Lemon juice guys.
ಇದು
ಫಿಶ್ ತಿಂದ್ವಿ ಇಬ್ಬರು, ಸೊ ಅದಕ್ಕೆ ಹೀಟ್ ಆಗ್ಬಿಡುತ್ತೆ ಅಂತ ಹೇಳಿ ಲೆಮನ್ ಜ್ಯೂಸ್ ಕುಡಿತಾ ಇದ್ದೀನಿ.
ಹೌದು ಗೈಸ್, ಇದು ನಿಂಬೆಹಣ್ಣು ಜ್ಯೂಸು.
ಆಮೇಲೆ ಏನು ಅನ್ಕೋಬೇಡಿ, ನಮ್ಮ ಅವ್ವ ಮಲ್ಕೊಬಿಟ್ಟಿದ್ದಾರೆ ಆಲ್ರೆಡಿ, ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ.
ಹ್ಞೂ
ನಾನು ವಿವೇಕ್ ಇನ್ನ ಇದ್ದೀವಿ.
ನಾವಿಬ್ಬರೇ ಇದ್ದಿದ್ದೀವಿ. ನನ್ನ ಬಲವಂತಾಗಿ ಎಬ್ಬಿಸಿದ್ದಾಳೆ.
ನಾನು ಬಲವಂತವಾಗಿ ಎಬ್ಬಿಸಿಲ್ಲ, ಇವಾಗೇ ನೀನು ತಿಂದಿರೋದು ಊಟ.
ನಿದ್ದೆ.
ನಾವು ತಿಂದು ಯಾವ ಕಾಲ ಆಯಿತು ಗಾಯ್ಸ್.
ಓ, ಹನ್ನೆರಡು ಗಂಟೆ ಕಣೆ.
ಇವ್ರು
ಅದು ನಿಂತಿ ಹೆಂಗ್ ಗೈಸ್, ಇವತ್ತು ತುಂಬ ಸುಂದರವಾಗಿ ಕಾಣ್ತಾವಳು.
ಓ ಏನಿದು ನೈಟ್ ಡ್ರೆಸ್ಸಲ್ಲಿ
ಹಾಗಂತ ಯಾಕೆ ತಿಳ್ಕೊತೀಯ ನೀನು? ಆ ಥರ ಎಲ್ಲ ತಿಳ್ಕೊಬೇಡ,
ಇನ್ನೆಂಗೆ ತಿನ್ಕೊಳ್ಳೆ
ನೀನು ತುಂಬ ಸುಂದರವಾಗಿದ್ದೀಯ.
ಗೈಸ್? ಇನ್ನೇನು ಸಮಾಚಾರ? ನಿನ್ನ ಮಗಳು ನಿನ್ನ ಮಕ್ಕಳನ್ನ ಹೇಗೆ ಪ್ಯಾಂಪರ್ ಮಾಡ್ತೀಯ?
ಅಂದರೆ ಈಗ ಇದು ಮತ್ತು ಇದು ಹೋದಾಗ ಏನು ಮಾಡೋಕ್ಕಾಗಲ್ಲ, ಬಿಚ್ಚಾಕ್ಬಿಟ್ಟು ಅದೇನು ವೆಬ್ಸ್ ವೈಫಲ್ಲಿ ನೀಟಾಗಿ ವೈಪರಲ್ಲಿ ನೀಟಾಗಿ ಒರೆಸ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಕ್ಲೀ ರಬ್ ಮಾಡಿಬಿಟ್ಟು ಕ್ಲೀನ್ ಇದು ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಆ ನಂತರ ಇದನ್ನು ಪ್ಯಾಂಪರ್ಸ್ ಇದ್ದರೆ ಪ್ಯಾಂಪರ್ಸ್ ಹಾಕ್ತೀನಿ.
ವೈಪರಲ್ಲಿ ಹ್ಞೂ
ಅದಕ್ಕೂ ಮೊದಲು ಏನು ಮಾಡಬೇಕು ಅಂದ್ರೆ ನನ್ನ ಐಡಿಯಾ, ಬಿಸಿನೀರಲ್ಲಿ ಅದು
ನನ್ನ ಮಗಗೇನು ಅಷ್ಟು ವೈಪರ್ ಯೂಸ್ ಮಾಡ್ತಾಯಿಲ್ಲ ನಾನು.
ಬ್ಯಾಕ್ ಸೈಡು ಮಕ್ಳಿಗೆ, ಯಾವುದೇ ಮಕ್ಕಳಲ್ಲಿ ಬಿಸಿನೀರಲ್ಲಿ ತೊಳಿಬೇಕು. ತೊಳೆದ್ಬಿಟ್ಟು ಆಮೇಲೆ ವೈಪ್ಸ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಬಿಸಿನೀರಲ್ಲಿ ಯಾವುದೇ ಮಕ್ಳಿಗೆ ಇದು ಇದು ಪ್ಯಾಂಪರ್ಸ್ ಹಾಕಿ ವೈರಸ್ಗಳೆಲ್ಲ ಹಂಗೆ ಇರುತ್ತೆ. ಕಂಪಲ್ಸರಿ ಮಕ್ಳಿಗೆ, ನನ್ನ ಐಡಿಯಾ, ನನಗೇನು ಎಕ್ಸ್ಪೀರಿಯನ್ಸ್ ಇಲ್ಲ, ನನ್ನ ಐಡಿಯಾ ಹೇಳ್ತಾ ಇದ್ದೀನಿ. ವೈರಸ್ಗಳೆಲ್ಲ ಸಾಯಬೇಕಂದ್ರೆ ಬಿಸಿನೀರಲ್ಲಿ ಒಂದು ಇದಿರುತ್ತಲ್ಲ ಗಲೀಜು ಮಾಡಿ ಪಾರ್ಟ್ಸ್ನ ತೊಳೆದ್ರೆ ತುಂಬಾ ಒಳ್ಳೆಯದು, ವೈರಸ್ಗಳೆಲ್ಲ ಸುತ್ತೋಗ್ತವೆ. ಆ ನಂತರ ವೈಪ್ಸಲ್ಲಿ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಪ್ಯಾಂಪರ್ಸ್ ಹಾಕ್ತಾರೆ, ತುಂಬಾ ಒಳ್ಳೆಯದು. ನನಗೆಲ್ಲ ಐಡಿಯಾ ಇದೆ, ಬಟ್ ಏನೋ ಒಂದಿನ ಮಾಡೋದು ದಿನ ಅದೇ ಕೇಳ್ತಾರೆ ಅಂದ್ಬಿಟ್ಟು ಅಂತ ಮಾಡೋಕೆ ಅಯ್ಯೋ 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 ಒಂದಿನ ಎತ್ಕೊಂಡೆ ನಾನು ರೂಢಿ ಮಾಡಿಬಿಟ್ರೆ ನನ್ನ ಮಕ್ಕಳನ್ನ ನಾನು ಹೆಂಡ್ತಿ ಅಂತೂ ಬಿಡಲ್ಲ.
ಏನೂ ಇಲ್ಲ, ಬಿಲ್ಡಪ್ ಬಿಲ್ಡಪ್.
ಅದು ಅವನು ನನ್ನ ಮಕ್ಕಳು ಇಬ್ಬರೂ ಅಷ್ಟೇ, ಇವನ್ ಎತ್ಕೊಂಡ್ರೆ ಅವಳು ಎತ್ಕೊಳೋದು, ಅವಳನ್ನ ಎತ್ಕೊಂಡು ಇವನು ಎತ್ಕೊಂಡು.
ಇವಾಗ ನನ್ನ ಮಗಗೆ ಎಷ್ಟು ಹೆಂಗೆ ಆಡ್ತಾನಂದರೆ,
ನನ್ನ ಮಗ ಅಂತೂ ನನ್ನ ಬಿಟ್ಬಿಡು ಹತ್ತು ನಿಮಿಷ ಇರಲ್ಲ. ನನ್ನ ಮಗಳು
ಇನ್ನು ಹೆಂಗೆ ಕೇರ್ ಮಾಡ್ತೀಯ?
ಇನ್ನೇ ಹಂಗಿಲ್ಲ, ನನ್ನ ಹೆಂಡ್ತಿನ ಸ್ವಲ್ಪ ಕೇರ್ ಮಾಡ್ತೀನಿ.
ಹೆಂಗೂ ಕೇರ್ ಮಾಡಲ್ಲ ಗೈಸ್. ಗಾಡಿ ಐತೆ, ಗಾಡೀಲಿ ಹಿಂಗೆ ಒಂದು ರೌಂಡ್ ಹಾಕ್ಸ್ಬಿಟ್ರೆ ಸಮಾಧಾನ ಆಗೋಯ್ತದೆ ಅವ್ರಿಗೆ. ಇಷ್ಟೇ ಅವ್ರ ಪ್ಲ್ಯಾನ್, ಇನ್ನೇನಿಲ್ಲ.
ಏನು ಗೊತ್ತಾ ಗೈಸ್, ನಾನು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಹೋದರೆ ಸಾಯಂಕಾಲ ಬರ್ತೀನಿ, ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟಿರ್ತದೆ.
ನನಗಂತೂ ಸುತ್ತಿ ಬೆಳೆ ಇವ್ರಿಗೂ ಈ ಗೂಡು ವ್ಯಾಪಾರ ಮಾಡೋದು ಒಂದೇ, ನಾನು ನಿಮ್ಮ ಮನೇಲಿ ಮಕ್ಕಳು ನೋಡ್ಕೊಳ್ಳೋದು ಒಂದೇ ಗೈಸ್, ಡಬಲ್ ಕೆಲಸ. ನೋಡಿ ನನ್ನ ಮಗ ಹಿಡ್ದು ಹಿಡ್ದು ಇಲ್ಲಿ ಹೆಂಗಾಗ್ಬಿಟ್ಟಿದೆ ನೋಡಿ, ಇದೆ ಫುಲ್ ನೋವು ಬಂದ್ಬಿಟ್ಟಿದೆ ನನಗೆ.
ಅದು ಏನು
ಅದು ಫುಲ್ ಬ್ಲೂ ಆಗ್ಬಿಟ್ಟೈತಲ್ಲ.
ಅದು ಒಂದ್ಸತಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಬೇಕು.
ಮತ್ತು ಇನ್ನೇನು ಕೇರ್ ಮಾಡ್ತೀಯ ಅಷ್ಟೇನಾ?
ಏನೇನಿಲ್ಲ ಯಾ
ಇವ್ರು ಏನೂ ಕೇರೇ ಮಾಡಲ್ಲ ಗೈಸ್, ಬರ್ತಾರೆ ಎತ್ಕೋತಾರೆ, ಗಾಡೀಲಿ ಸುತ್ತಿಸ್ತಾರೆ ಅಷ್ಟೇ.
ನನ್ನ ಮಕ್ ನನ್ನ ಮಕ್ಕಳನ್ನಂತ ಗೈಸ್ ನೋಡಿ, ಬೆಳ ರಾತ್ರಿನೂ ಅಷ್ಟೇ, ಅವಳು ಮನಗಿದ್ರು ನಾನೇ ಮೇಂಟೈನ್ ಮಾಡ್ಕೋತೀನಿ ರಾತ್ರಿ ಎಲ್ಲ ಮನಗಿರ್ಬೇಕಾದ್ರೆ.
ನನಗಂತೂ ಸುಸ್ತು ಆಗ್ಬಿಟ್ಟಿದೆ.
ಸೊ ಬೆಳಗ್ಗೆ ಎದ್ದಾಗೂ ಅಷ್ಟೇ, ಓಕೆ ಫಸ್ಟು ಎದ್ದೇಟ್ಗೆನೆ ಫಸ್ಟ್ ಹೋಗಿ ಸ್ನಾನ ಮಾಡಿಸೋ ತವಿಂದ ಎದ್ದು ನಾನೇ ಮಾಡೋದು.
ವಾ
ಆಮೇಲೆ ಫುಡ್ಡು, ಊಟ ನಾನೇ ಹಾಲು ಒಂದು ಬಾಟ್ಲಲ್ಲಿ ತಂದು ಕೊಟ್ಬಿಟ್ರೆ ಕುಡ್ಕೋದದು ಮಗ, ಇವ್ರು ಕೊಟ್ಟರೆ ಕುಡಿಯೋಲ್ಲ.
ಓ
ಅವನು ಅಷ್ಟೇ, ಏನು ಮಾಡ್ತಾನೆ ಅಂದರೆ ಬೆಳಗ್ಗೆ ಎದ್ದು ಎಲ್ಲ ಅದು ಇದು ಗಲೀಜೆಲ್ಲ ಮಾಡ್ಕೊಬಿಟ್ಟಿರ್ತಾನೆ.
ಹ್ಞೂ
ಸೊ ಅವಾಗ ನಾನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಅವನಿಗೆ ಪ್ರತಿಯೊಂದು ಮಾಡಿದ್ರೆ ನಾನೇ ಮಾಡಿಸ್ಕೊಳ್ಳೋದು.
ಹಾಂ
ಮೊನ್ನೆ ಏನು ಮಾಡಿದ್ಲು ನನ್ನ ಮಗಳು, ಸ್ನಾನ ಮಾಡಿಸ್ಕೊಂಡ್ರೆ ಬಿಡಲಿಲ್ಲ ನನ್ನ ಮಗಳು.
ಹ್ಞೂ ಓ
ಹೆಂಗೆ ಅಂದರೆ ಅಪ್ಪ ಮಗಳು ಬಾಂಡಿಂಗು ನಾವು ಹೇಳೋದಲ್ಲ, ನೀವು ನೋಡಿ ತಿಳ್ಕೊಬೇಕು.
ಹೌದು ಗೈಸ್. ಸೊ ನಾನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಗೈಸ್ ನನ್ನ ಮಕ್ಕಳನ್ನ.
ಹೆಣ್ಮಕ್ಳು
ನನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೋತಾರಂತೆ. ಪ್ರತಿಯೊಂದನ್ನು ನನ್ನ ಮಕ್ಳಿಗೆ ಅವರೇ ಮಾ ಮೂರುವರೆ ಬೆಳಗಿನ ಜಾವ ಎದ್ಬಿಟ್ಟು ನನ್ನ ಮಗಗೆ ನನ್ನ ಮಕ್ಳಿಗೆ ಏನೇನು ಬೇಕೋ ಎಲ್ಲ ಮಾಡಿಕ್ಬಿಟ್ಟು ಅವರು ಕೆಲ್ಸಕ್ಕೆ ಹೋಯ್ತಾರೆ ಆರು ಗಂಟೆಗೆ.
ಮಾಡಿಕ್ಬಿಟ್ಟು ಅಂತಲ್ಲ, ಮನೇಲಿ ಇದ್ದಾಗಂತೂ ನಾನೇ ಮಾಡೋದು. ಯಾಕೆ ಅಂದರೆ ನನ್ನ ಹೆಂಡ್ತಿ ಕಷ್ಟ ಆಯ್ತದೆ ಅಂತ. ನನ್ನ ಹೆಂಡ್ತಿ ಕಷ್ಟನೇ ನಿನ್ನ ಕಷ್ಟ ಅಲ್ವಾ
ಓ
ಫ್ರೆಂಡ್ಸ್. ಈಗೆಲ್ಲ ಮಾಡಿಸ್ತಾವಳೆ, ನೆಕ್ಸ್ಟ್ ಏನೇನು ಮಾಡಿಸ್ತಾಳೆ ತಾಯಿ.
ಇವಾಗ ಸೊ ಈ ವ್ಲಾಗ್ ಬಂದು ಫ್ರೈಡೇ ಅಮಾವಾಸ್ಯೆ ಮಾಡಿರೋ ಅಂಥ ವ್ಲಾಗ್ ಜೊತೆಗೆ ಈ ವ್ಲಾಗ್ನ ಅಟ್ಯಾಚ್ ಮಾಡ್ತಾ ಇರೋದು.
ಸರ್
ನಂದು ನನ್ನ ಅಟ್ಯಾಚ್ ಮಾಡ್ತೀನಿ. ಇದಾದಮೇಲೆ ಟ್ಯೂಸ್ಡೇ ಟ್ಯೂಸ್ಡೇ ಇನ್ಮೇಲೆ ನಾಗರಕಲ್ಲ ಪೂಜೆ ಮಾಡಬೇಕು ಅಂತ ಇದ್ದೀನಿ, ಮಾಡ್ತಾಯಿದ್ದೀನಿ. ಆ ವ್ಲಾಗ್ ನೆಕ್ಸ್ಟ್ ಬರುತ್ತೆ, ನೀವು ನೋಡ್ಬೋದು. ಅಂದರೆ ನನಗೇನು ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ತಿಳ್ಕೊಂಡು ಮಾಡ್ತಾಯಿದ್ದೀನಿ ನಾನು ಅಷ್ಟೇ. ಧನುರ್ಮಾಸದಲ್ಲಿ ಪೂಜೆ ಮಾಡ್ತಾಯಿದ್ದೆ ನಾನು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೋಗಿ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಸೊ ಅದು ಇವಾಗ ಆವಾಗ ಧನುರ್ಮಾಸದ ಪೂಜೆ ಬಗ್ಗೆ ನನಗೆ ಎಲ್ಲ ಗೊತ್ತು. ಬಟ್ ಇವಾಗ ಇವಾಗ ಅದೇನೋ ಹೇಳಿದ್ದಾರೆ ಸ್ವಾಮೀಜಿ ನನಗೆ ಮಾಡೋಕ್ಕೆ. ಸೊ ಅದಕ್ಕೆ ಆ ಥರ ಆ ಥರನೇ ಮಾಡ್ತಾಯಿದ್ದೀನಿ. ಅಂದರೆ ಅಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇವರು ಸ್ವಲ್ಪ ಮಾಡಿಕೊಟ್ರು ನನಗೆ. ಅದೇ ನಾಗರಕಲ್ ಪೂಜೆ ಮಾಡಿದ್ದೀನಿ. ಆ ವ್ಲಾಗ್ ಆದಮೇಲೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಈ ವ್ಲಾಗ್ ಆದಮೇಲೆ ಆ ವ್ಲಾಗ್ ಬರುತ್ತೆ. ಸೊ ಅಷ್ಟು ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಚಾನ್ಸ್ ಸಿಗಲಿಲ್ಲ, ಯಾಕಂದರೆ ಇವರು ಸ್ವಲ್ಪ ಮಾಡಿಕೊಟ್ಬಿಟ್ಟು ಹೊರ್ಟೋಗ್ಬಿಟ್ರು. ಸೊ ನೆಕ್ಸ್ಟ್ ಆ ವ್ಲಾಗ್ ಬರುತ್ತೆ, ನೀವು ನೋಡ್ಬೋದು.
ಪಾಪ ಇದು
ಇಲ್ಲ, ಅವಳು ಮಲ್ಕೊಂಡ್ಲು.
ನನ್ನ ಹೆಂಡತಿ ಯೂಟ್ಯೂಬ್ ಮಾಡೋದು ಗ್ರೇಟ್. ಹನ್ನೆರಡು ಗಂಟೆ ರಾತ್ರಿ ಯೂಟ್ಯೂಬ್ ಮಾಡೋ ಫಿಗರ್ನ ನಾನು ಎಲ್ಲೂ ನೋಡಲಿಲ್ಲ.
ಗೈ ನೀನು ಹೇಳು ಚಿನ್ನೆ, ನನ್ನ ನಾನು ಯಾವಾಗ ಅಮಾವಾಸ್ಯೆ ಫ್ರೈಡೇ ಆಗಿದ್ದು, ಇವತ್ತು ವೆಡ್ನೆಸ್ಡೇ, ಇಷ್ಟು day Friday, Saturday, Sunday, Monday, Tuesday, ವೆಡ್ನಸ್ಡೇ ಸಿಕ್ಸ್ ಡೇಸ್ ಗ್ಯಾಪ್ ಕೊಟ್ಬಿಟ್ಟು ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅವಳಿಗೆ
ಮತ್ತು ಅಲ್ಲಿ ಟ್ಯೂಸ್ಡೇ ಪೂಜೆ ಮಾಡಿರೋದು. ಇಷ್ಟೇ ಗೈಸ್ ನಾನು ವ್ಲಾಗ್ ಮಾಡಿರೋದು.
ಪಾಪ ಅವಳಿಗೆ ಟೈಮಿಂಗ್ ಸಾಲ್ತಾ ಇಲ್ಲ. ಆಮೇಲೆ ಮಕ್ಕಳು ನೋಡ್ಕೋತಾಳಲ್ಲ ಜಾಸ್ತಿ ಪಾಪ.
ನನ್ನ ಮಗ ಅಂತೂ ಈ ನಡುವೆ ನಿದ್ದೆನೇ ಮಾಡಲ್ಲ ಗೈಸ್, ಅಷ್ಟು ಫುಲ್ಲು ಟಾರ್ಚರ್ ನನಗೆ. ಏನು ಮಾಡೋಕ್ಕಾಗಲ್ಲ, ಟಾರ್ಚರ್ ಅಂತ ಹೇಳೋಕ್ಕಾಗಲ್ಲ. ಮಕ್ಕಳು ಬೆಳೀತಾ ಬೆಳೀತಾ ಹಂಗೇನೆ ಆಟಾಡೋದ್ರ ಮೇಲೆ ಧ್ಯಾನ ಅವ್ರಿಗೆ. ಸೊ ಇಷ್ಟು ಅಂದರೆ ಇನ್ಮೇಲೆ ದಿನ ಅವ್ನು ಬೆಳೀತಾ ಹೆಂಗೂ ಬೆಳೀತಾ ಇದ್ದಾನೆ, ಆಟ ಆಡ್ಕೊಂಡು ಅವ್ನು ನಡ್ ಅವನು ನಡೀತಾ ಇದ್ದಂಗೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ಗೈಸ್ ಇನ್ಮೇಲೆ ದಿನ ವೀಡಿಯೋ ಹಾಕೋಕ್ಕೆ. ಅವ್ನು ನಡೀಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ. ಸೊ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye.